ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ PH Naikodi, NCI ನ್ಯೂಸ್ಗೆ ಸ್ವಾಗತ.
ನಮಸ್ತೆ ವೀಕ್ಷಕರೇ, ಸದ್ಗುರು ಶ್ರೀ ಹವಾ ಮಲ್ಲಿನಾಥ ಮಹಾರಾಜರ ಭಕ್ತ ದರ್ಶನ ಸಂಚಾರ. ಬಸವ ಕಲ್ಯಾಣ ತಾಲೂಕಿನ ಕೊಹಿನೂರಿನ ಸದ್ಗುರು ಶ್ರೀ ಹವಾ ಮಲ್ಲಿನಾಥ ಮಹಾರಾಜರು ಮಂಗಳವಾರ ಭಕ್ತರ ದರ್ಶನಾರ್ಥವಾಗಿ ಹಲವು ಸ್ಥಳಗಳಿಗೆ ಭೇಟಿ ನೀಡಿದರು. ಮೊದಲಿಗೆ ಅವರು ಜೇವರ್ಗಿ ತಾಲೂಕಿನ ಚಿಗರಳ್ಳಿ ಕ್ರಾಸ್ನಲ್ಲಿರುವ ಆಶ್ರಮದಲ್ಲಿ ಭಕ್ತರಿಗೆ ಆಶೀರ್ವಚನ ನೀಡಿ ಧ್ಯಾನಮಗ್ನರಾದರು. ನಂತರ ಕಲಬುರಗಿ ತಾಲೂಕಿನ ದಾಬ್ರಾಬಾದಿ ದರ್ಗಾದಲ್ಲಿ ದರ್ಶನ ನೀಡಿ ಆಧ್ಯಾತ್ಮಿಕ ಸಂದೇಶ ನೀಡಿದರು. ಅದಾದ ನಂತರ ಕಲಬುರಗಿ ನಗರದ ಓಲ್ಡ್ ಜೇವರ್ಗಿ ರಸ್ತೆಯಲ್ಲಿರುವ ಶ್ರೀಮತಿ ರಾಜೇಶ್ವರಿ ಶರಣು ಅವರ ವಾರದಾನ ಸಿಲ್ಕ್ ಅಂಗಡಿಯಲ್ಲಿ ನಡೆದ ದೀಪಾವಳಿ ಮಹಾಲಕ್ಷ್ಮಿ ಹಾಗೂ ಮಹಾಸರಸ್ವತಿ ಪೂಜೆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಪೂಜೆ ನೆರವೇರಿಸಿದರು. ಕೊನೆಯಲ್ಲಿ ನಗರದ ಹೈಕೋರ್ಟ್ ಸಮೀಪದ ವೈಜಿನಾಥ್ ಝಳಕಿ ವಕೀಲರ ನೂತನ ಮನೆಯಲ್ಲಿ ಪಾದಾರ್ಪಣೆ ಮಾಡಿ ಆಶೀರ್ವಾದ ನೀಡಿದರು. ಒಂದೇ ದಿನದಲ್ಲಿ ಹಲವಾರು ಸ್ಥಳಗಳಲ್ಲಿ ಸಂಚರಿಸಿದ ಮಹಾರಾಜರ ದರ್ಶನಕ್ಕಾಗಿ ಭಕ್ತರು ಅಪಾರ ಸಂಖ್ಯೆಯಲ್ಲಿ ಆಗಮಿಸಿದ್ದರು.
ದುಷ್ಟ ನಿಗ್ರಹಿ ಶ್ರೇಷ್ಠರ ಪಾಲಿಪ,
ದುಷ್ಟ ನಿಗ್ರಹಿ ಶ್ರೇಷ್ಠರ ಪಾಲಿಪ,
ಕಷ್ಟ ಕಳೆದ ತುಷ್ಟಿ ಶಾಂಭವಿಗೆ ಜಯ ಮಂಗಲವೆನ್ನೇ ಬಗಳಗೆ, ಜಯ ಮಂಗಲವೆನ್ನೇ.
ನಗೆಮುಖದಿಂದಲಿ ಜಗಿಸುವ ಬಗಳಗೆ, ನಗೆಮುಖದಿಂದಲಿ ಜಗಿಸುವ ಬಗಳಗೆ, ಜಯ ಮಂಗಲವೆನ್ನೇ ಬಗಳಗೆ, ಜಯ ಮಂಗಲವೆನ್ನೇ.
ಚಂಡಮುಂಡರಿಯು ದಿಂಡಿವಾಲರಿಯು,
ಚಂಡಮುಂಡರಿಯು
ಖಂಡಿಸಿ ಮೆರವ ಪ್ರಚಂಡ ಚಂಡಿಕೆಗೆ ಜಯ ಮಂಗಲವೆನ್ನೇ ಬಗಳಗೆ ಜಯ ಮಂಗಲವೆನ್ನೇ. ನಗೆಮುಖದಿಂದಲಿ
ಜಗಿಸುವ ಬಗಳಗೆ ನಗಮುಖದಿಂದಲೇ.
ಭಾಗ್ಯವಂತಿ ಮಾತಾ ಕಿ, ಭಾರತ್ ಮಾತಾ ಕಿ, ಜ್ಞಾನಿಗ ಅಮರಾತ್ ಮಹಾರಾಜ ಕಿ. ನೋಡ್ರಿ, ಡಾಕ್ಟರ್ ಮಲ್ಲಿನಾಥ್ ಮಹಾರಾಜರು ನೋಡಿ, ಬೆಳಕು ಬಂತು, ಬೆಳಕಿನ ಹಬ್ಬ, ಜಗತ್ತಿಗೆ ಬೆಳಕು ಕೊಟ್ಟಾರ ಪರಮಾತ್ಮ. ಪರಮಾತ್ಮನ ಸ್ವರೂಪವೇ ಹವಾ ಮಲ್ಲಿನಾಥ್ ಮಹಾರಾಜ ಕಿ. ಹವನೇ ಶಿವ, ಶಿವನೇ ಹವ. ಹವ ಇದ್ರೆ ಶಿವ, ಹವಾನೇ ಇರ್ಲಿಲ್ಲ ಅಂದ್ರೆ ಶಿವ ಹೆಂಗ್ ಮಾತಾಡ್ತದ? ಇವತ್ತು ಶಿವನ ಸ್ವರೂಪ ಎಲ್ಲ ಕಡೆ ಲಿಂಗಗಳ ಸ್ಥಾಪನೆ ಮಾಡಿದ ಏಕೈಕ ಒಬ್ಬ ದೊಡ್ಡ ರಾಷ್ಟ್ರ ಮಹಾರಾಜರಂದ್ರೆ ಅವರೇ ನಮ್ಮ ಡಾಕ್ಟರ್ ಹವಾ ಮಲ್ಲಿನಾಥ್ ಮಹಾರಾಜರು. ಹಾಗೆ ಮುಂದುವರಿ. ಈಗ ಶಿಸ್ತು ನಡೆದ, ಮಸ್ತ್ ಆಶೀರ್ವಾದ ನಡೆದ ನೋಡ್ರಿ. Tension tension.